ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ದಿನದ ದೇವರ ವಾಕ್ಯ 1ನೇ ಕೊರಿಂಥಿಯದವರಿಗೆ ಬರೆದ ಪತ್ರಿಕೆ 4ನೇ ಅಧ್ಯಾಯ 20ನೇ ವಾಕ್ಯ. ದೇವರ ರಾಜ್ಯವು ಮಾತಿನಲ್ಲಿ ಇಲ್ಲ, ಶಕ್ತಿಯಲ್ಲಿಯೇ ಆಧಾರಗೊಂಡಿದೆ. ಹೌದು ಪ್ರಿಯ ದೇವರ ಮಕ್ಕಳೇ, ಇವತ್ತಿನ ದೇವರ ವಾಕ್ಯದಲ್ಲಿ ನಾವು ಗಮನಿಸುತ್ತಿದ್ದೇವೆ. ಇಲ್ಲಿ ದೇವರ ವಾಕ್ಯವು ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ದೇವರ ರಾಜ್ಯವು ಮಾತಿನಲ್ಲಿ ಇಲ್ಲ, ಶಕ್ತಿಯಲ್ಲಿಯೇ ಆಧಾರಗೊಂಡಿದೆ ಎಂಬುದಾಗಿ. ಪ್ರಿಯರೇ, ಅನೇಕರು ನಮ್ಮ ಜೀವಿತದಲ್ಲಿ ನಾವು ನೋಡುವಾಗ ಇವತ್ತಿನ ಪರಿಸ್ಥಿತಿಗಳಲ್ಲಿ ದೇವರ ರಾಜ್ಯವನ್ನು ಕುರಿತಾಗಿ ಅನೇಕರು ಮಾತನಾಡುತ್ತಾರೆ. ಅನೇಕ ದೇವ ಸೇವಕರುಗಳು ದೇವರ ರಾಜ್ಯವನ್ನು ಕುರಿತಾಗಿ ಪ್ರಸಂಗ ಮಾಡುತ್ತಾರೆ. ಅನೇಕರು ದೇವರ ರಾಜ್ಯವನ್ನು ಕುರಿತಾಗಿ ಮಾತನಾಡುವುದನ್ನ ನಾವು ಕೇಳಿಕೊಂಡಿರ್ತೇವೆ ಮತ್ತು ನೋಡಿರ್ತೇವೆ. ಆದರೆ ಇಂದಿನ ಕಾಲಗಳಲ್ಲಿ ಪ್ರಿಯ ದೇವರ ಮಕ್ಕಳೇ, ಆವತ್ತಿನ ಜೀವಿತಗಳಲ್ಲಿ ಮೋಶೆ ಕಾಲದಿಂದ ಯೇಸುವನ ಕಾಲದವರೆಗೆ ನಾವು ಗಮನಿಸೋದಾದ್ರೆ, ಮೋಶೆ ಕಾಲದಲ್ಲಿ ಎಲ್ಲವೂ ಶಕ್ತಿಯನ್ನ ತೋರಿಸ್ತಾ ಇದ್ರು. ಒಂದು ಅದ್ಭುತ ಕಾರ್ಯಗಳು ನಡೀತಾ ಇತ್ತು. ಒಂದು ಉದಾಹರಣೆಗೆ ನಾವು ತೆಗೆದುಕೊಳ್ಳೋದಾದ್ರೆ, ಕೆಂಪು ಸಮುದ್ರವನ್ನ ವಿಭಾಗ ಮಾಡುವಾಗ ದೇವರು ಆತನೊಟ್ಟಿಗೆ, ಅಂದ್ರೆ ಮೋಶೆಯೊಟ್ಟಿಗೆ ದೇವರು ಮಾತನಾಡಿದಾಗ ಮೋಶೆಯು ಕೋಲನ್ನ ಆ ಕೆಂಪು ಸಮುದ್ರದ ಮೇಲೆ ಚಾಚುತ್ತಾನೆ. ಅಲ್ಲಿ ಕೆಂಪು ಸಮುದ್ರವು ಎರಡಾಗಿ ವಿಭಾಗವಾಗ್ತದೆ. ಅಲ್ಲಿ ಶಕ್ತಿ ಪ್ರದರ್ಶನವನ್ನ ಮಾಡೋದನ್ನ ನಾವು ಗಮನಿಸ್ತೇವೆ. ಎರಡಾಗಿ ಇನ್ನೊಂದು ಉದಾಹರಣೆ, ಎಲಿಯನ ಜೀವಿತದಲ್ಲಿ ನಾವು ಗಮನಿಸುವಾಗ ಪ್ರಿಯ ದೇವರ ಮಕ್ಕಳೇ, ಎಲಿಯನು ಎಲ್ಲರ ಎದುರುಗಡೆ ಒಂದು ಪ್ರಾರ್ಥನೆಯನ್ನ ಮಾಡ್ತಾನೆ. ಆ ಯಜ್ಞವೇದಿಯನ್ನ ಒಡೆದಾಕಿ ಯಜ್ಞವೇದಿಯನ್ನ ಪುನರ್ಸ್ಥಾಪನೆ ಮಾಡಿ ಮತ್ತೆ ಯಜ್ಞವೇದಿಗಳ ಮೇಲೆ ಮಾಂಸಗಳನ್ನ ಇಟ್ಟು ಅಲ್ಲಿ ಮಣ್ಣನ್ನ ನೀರನ್ನ ಹಾಕ್ಲಿಕ್ಕೆ ಹೇಳ್ತಾನೆ. ಮತ್ತೆ ಆತನು ದೇವರ ಹತ್ರ ನೋಡಿ ಪ್ರಾರ್ಥಿಸುವಾಗ ಆಕಾಶದಿಂದ ಬೆಂಕಿಯು ಇಳಿದು ಬಂದು ದೇವರ ರಾಜ್ಯವನ್ನ ಪ್ರಕಟಪಡಿಸುತ್ತಾನೆ. ಪ್ರಿಯರೇ, ಹಾಗೆ ನಾವು ಇನ್ನೊಂದು ರೀತಿಯಲ್ಲಿ ನಾವು ಗಮನಿಸೋದಾದ್ರೆ, ಯೇಸುವನ ಕಾಲದಲ್ಲಿ ಮಾರ ನೀರನ್ನ ಮಧುರವಾದ ನೀರಾಗಿ ಮಾರ್ಪಡಿಸಿದ್ದಾಗಿರಬಹುದು, ಮತ್ತೆ ಒಂದು ನೀರನ್ನ ದ್ರಾಕ್ಷಾರಸವಾಗಿ ಮಾರ್ಪಡಿಸಿದ್ದಾಗಿರಬಹುದು, ಕುಂಟು ರೋಗಿಯನ್ನ ಎಬ್ಬಿಸಿ ನಡೆಸಿದ್ದಾಗಿರಬಹುದು. ಹೀಗೆ ಪ್ರಿಯ ದೇವರ ಮಕ್ಕಳೇ, ಶಿಷ್ಯರ ಜೀವಿತದಲ್ಲಿ ನಾವು ನೋಡುವಾಗ, ಅಪೊಸ್ತಲರ ಜೀವಿತದಲ್ಲಿ ನಾವು ನೋಡುವಾಗ ಕೂಡ ಅನೇಕ ಅದ್ಭುತ ಕಾರ್ಯಗಳು, ಅನೇಕ ಪ್ರದರ್ಶನಗಳು, ಎಲ್ಲರೂ ಕೂಡ ಶಕ್ತಿಯನ್ನ ಪ್ರದರ್ಶನ ಮಾಡುವವರಾಗಿದ್ದಾರೆ. ಆಗಿದ್ದರೂ ಕೂಡ ಪ್ರಿಯ ದೇವರ ಮಕ್ಕಳೇ, ಇವತ್ತಿನ ದಿನದಲ್ಲಿ ನಾವು ನೋಡೋದಾದ್ರೆ ಬೇರೆ ಮಾತನಾಡುವವರು ಜಾಸ್ತಿ ಇದ್ದಾರೆ. ಆದ್ರೆ ದೇವರ ರಾಜ್ಯವನ್ನ ಕುರಿತು ಮಾತನಾಡೋರೇ ಜಾಸ್ತಿ ಆಗಿದ್ದಾರೆ ಹೊರತು ದೇವರ ರಾಜ್ಯದಲ್ಲಿ ಇರುವಂತ ಮಹಿಮೆಯನ್ನ, ಅದರಲ್ಲಿರುವಂತ ಬಲವನ್ನ, ಅದರಲ್ಲಿರುವಂತ ಶಕ್ತಿ ಪ್ರದರ್ಶನ ಮಾಡುವಂತ ದೇವ ಸೇವಕರುಗಳು ಇವತ್ತು ಇಲ್ಲ. ಆದ್ರಿಂದ ದೇವರು ಆದಿ ಕಾಲದಲ್ಲಿ ಇದ್ದಂತ ಆ ಒಂದು ಬಲವನ್ನ, ಆ ಒಂದು ಶಕ್ತಿಯನ್ನ ಪ್ರದರ್ಶನ ಮಾಡುವಂತ ದೇವ ಸೇವಕರನ್ನ ದೇವರು ಹುಡುಕ್ತಾ ಇದ್ದಾನೆ. ಯಾವ ರೀತಿಯಲ್ಲಿ ಅಂದ್ರೆ ಪ್ರಿಯರೇ, ಸತ್ತವರನ್ನ ಎಬ್ಬಿಸುವಂತ ದೇವ ಸೇವಕರಾಗಿರಬೇಕು, ಕೆಂಪು ಸಮುದ್ರವನ್ನ ವಿಭಾಗಿಸುವಂತ ದೇವ ಸೇವಕರಾಗಿರಬೇಕು. ಹಾಗೆ ಪ್ರಿಯ ದೇವರ ಮಕ್ಕಳೇ, ಅನೇಕ ಪರಿಸ್ಥಿತಿಗಳು, ಅನೇಕ ಸಂಗತಿಗಳನ್ನ ಪ್ರದರ್ಶನವಾಗಿ ಮಾಡುವವರಾಗಿರಬೇಕು. ಹುಟ್ಟು ಕುರುಡನನ್ನ ಕಣ್ಣುಗಳು ಬರಬೇಕು. ಅನೇಕ ರೀತಿಯಾದಂತಹ ದೈವಿಕವಾದ ರಾಜ್ಯದಲ್ಲಿ ಅಂದ ಪ್ರದರ್ಶನಗಳನ್ನ ನಾವು ಮಾಡುವಂತ ವ್ಯಕ್ತಿಗಳಾಗಿ ಮಾರ್ಪಾಡಾಗಬೇಕು. ಅಂದ್ರೆ ಆತನ ಶಕ್ತಿಯನ್ನು ಪ್ರದರ್ಶಿಸುವ ಸೇವಕರನ್ನ ದೇವರು ಹುಡುಕ್ತಾ ಇದ್ದಾನೆ ಪ್ರಿಯರೇ. ನಾವು ಬರೀ ಮಾತನಾಡೋರನ್ನ ಮಾತ್ರ ದೇವರು ಹುಡುಕ್ತಾ ಇಲ್ಲ. ಈ ಲೋಕದಲ್ಲಿ ನೋಡೋದಾದ್ರೆ ಅನೇಕರು ದೇವರ ರಾಜ್ಯವನ್ನ ಕುರಿತಾಗಿ ಮಾತನಾಡ್ತಾ ಇದ್ದಾರೆ. ಅನೇಕರು ದೇವರ ರಾಜ್ಯದಲ್ಲಿ ಅನೇಕರು ಮಾತನಾಡ್ತಾ ಇದ್ದಾರೆ. ಓ, ದೇವರ ರಾಜ್ಯ ಹಾಗಿದೆ, ದೇವರ ರಾಜ್ಯವನ್ನು ಹೀಗಿದೆ, ದೇವರ ರಾಜ್ಯವನ್ನ ಕುರಿತಾಗಿ ಅನೇಕ ಸಂಗತಿಗಳನ್ನ, ಅನೇಕ ಕಾರ್ಯಗಳನ್ನ ಮಾತನಾಡುವವರು ನೋಡ್ತಾ ಇದ್ದಾವೆ. ಆದರೆ ಆ ದೇವರ ರಾಜ್ಯದಲ್ಲಿರುವಂತಹ ಶಕ್ತಿಯನ್ನ, ಆ ದೇವರ ರಾಜ್ಯದಲ್ಲಿ ಆಧಾರಗೊಂಡಿರುವ ಶಕ್ತಿಯನ್ನ, ಆ ದೇವರ ಮಹಿಮೆಯನ್ನ ಪ್ರದರ್ಶನ ಮಾಡುವಂತ ದೇವ ಸೇವಕರು ಇವತ್ತಿನ ದಿನದಲ್ಲಿ ಕಡಿಮೆಯಾಗಿದ್ದಾರೆ. ಅಂತ ದೇವರ ಶಕ್ತಿಯನ್ನ ಪ್ರದರ್ಶನ ಮಾಡುವಂತ ದೇವ ಸೇವಕರನ್ನ ದೇವರು ಇವತ್ತು ದಿನದಲ್ಲಿ ಹುಡುಕ್ತಾ ಇದ್ದಾರೆ. ಯಾಕೆಂದ್ರೆ ಪ್ರಿಯರೇ, ಈ ಲೋಕದಲ್ಲಿರುವ ಜನರು ನಂಬಬೇಕಾದ್ರೆ ಅದ್ಭುತ ಕಾರ್ಯಗಳು, ಸೂಚಕ ಕಾರ್ಯಗಳು, ಮಹಾ ಅದ್ಭುತ ಕಾರ್ಯಗಳು ನಡೆಯಬೇಕು.
ಸ್ತೋತ್ರ ಮಾಡುತ್ತೇವಪ್ಪ. ಈ ವಾಕ್ಯದ ಮುಖಾಂತರ ನಮ್ಮನ್ನು ಸಂಧಿಸಿದಕ್ಕಾಗಿ ನಿನ್ನ ಸ್ತೋತ್ರ ಮಹಿಮೆ ಸಲ್ಲಿಸ್ತಾ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯ ದೇವರೇ, ಆಮೇನ್, ಆಮೇನ್, ಆಮೇನ್.
ಆ ಅಂತ ಕಾರ್ಯಗಳನ್ನ ಮಾಡುವಂತ ವ್ಯಕ್ತಿಗಳು ಎದ್ದೋಳಬೇಕು, ಅಂತ ಅಭಿಷೇಕವುಳ್ಳ ವ್ಯಕ್ತಿಗಳು ಎದ್ದೋಳಬೇಕೆಂಬುದಾಗಿ ಕರ್ತನು ಎದುರು ನೋಡ್ತಾ ಇದ್ದಾನೆ.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
ನಾನು ನೀನು ಆ ರೀತಿಯಲ್ಲಿ ಮಾರ್ಪಾಡಾಗೋಣ. ಪ್ರಿಯ ಸಹೋದರ ಸಹೋದರಿಯೇ, ಇಲ್ಲಿವರೆಗೂ ನೀನು ದೇವರ ರಾಜ್ಯದ ಕುರಿತಾಗಿ ಮಾತನಾಡಿರಬಹುದು, ಇಲ್ಲಿವರೆಗೂ ದೇವರ ರಾಜ್ಯವನ್ನು ಕುರಿತಾಗಿ ಪ್ರಕಟ ಮಾಡಿರಬಹುದು, ಇಲ್ಲಿವರೆಗೂ ನಿನ್ನ ಜೀವಿತದಲ್ಲಿ ದೇವರ ರಾಜ್ಯಕ್ಕಾಗಿ ನೀನು ದುಡಿದಿರಬಹುದು. ಆದರೆ ಪ್ರಿಯ ಸಹೋದರ ಸಹೋದರಿ, ದೇವರ ಆತ್ಮನ ಇವತ್ತು ಹೇಳ್ತಿದ್ದಾನೆ, ನೀನು ಶಕ್ತಿಯನ್ನ ತೋರಿಸುವಂತ ಮಗನಾಗಿ ಆ ಒಂದು ಅಭಿಷೇಕವನ್ನು ನೀನು ಪಡ್ಕೊಳ್ಳಬೇಕು. ಅದಕ್ಕಾಗಿ ನೀನು ಪ್ರಾರ್ಥನೆ ಮಾಡು, ಹೆಚ್ಚಾಗಿ ದೇವರ ಸಮ್ಮುಖದಲ್ಲಿ ಕೂತುಕೋ. ನಿನ್ನ ಮುಖಾಂತರ ದೇವರು ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡ್ಲಿಕ್ಕಿದ್ದಾನೆ. ನಿನ್ನಲ್ಲಿರುವಾತನು ಈ ಲೋಕದಲ್ಲಿರುವಾತನಿಗಿಂತಲೂ ದೊಡ್ಡವನಾಗಿದ್ದಾನೆ ಎಂಬುದಾಗಿ ಕರ್ತನು ಈ ವಾಕ್ಯದೊಟ್ಟಿಗೆ ನಮ್ಮನ್ನ ನಿಮ್ಮನ್ನ ಹೇಳ್ತಾ ಇದ್ದಾನೆ. ಪ್ರಿಯರೇ, ನಾವು ನೀವು ಆ ರೀತಿ ಬದಲಾವಣೆ ಆಗಬೇಕೆಂಬುದಾಗಿ ದೇವರು ಆಸೆ ಪಡ್ತಾ ಇದ್ದಾರೆ. ಈ ವಾಕ್ಯದೊಟ್ಟಿಗೆ ದೇವರು ತಾನೇ ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಯೇಸು ನಾಮದಲ್ಲಿ ಪ್ರಾರ್ಥಿಸೋಣ. ಸರ್ವಶಕ್ತನು ಮಹಾಪರಿಶುದ್ಧನ ತಂದೆಯಾದ ದೇವರೇ, ಯೇಸು ಕ್ರಿಸ್ತನ ನಾಮದಲ್ಲಿ ದೇವರೇ, ವಾಕ್ಯವನ್ನು ಕೇಳುತ್ತಿರುವಂತ ನಿನ್ನ ಮಕ್ಕಳನ್ನು ಆಶೀರ್ವಾದ ಮಾಡ್ರಿ. ಈ ವಾಕ್ಯದ ಪ್ರಕಾರ ಸ್ವಾಮಿ ಪ್ರತಿಯೊಬ್ಬೊಬ್ಬರನ್ನ ಆಶೀರ್ವದಿಸ್ರಿ. ಹೌದು ದೇವರೇ, ನಿನ್ನ ವಾಕ್ಯದಲ್ಲಿ ನಾವು ನೋಡ್ತೇವೆ, ದೇವರ ರಾಜ್ಯವು ಮಾತಿನಲ್ಲಿ ಇಲ್ಲ, ಶಕ್ತಿಯಲ್ಲಿಯೇ ಆಧಾರಗೊಂಡಿದೆ ಎಂಬ ವಾಕ್ಯದ ಪ್ರಕಾರ ದೇವರೇ, ನನ್ನನ್ನ ಸ್ವಾಮಿ ವಿಶೇಷವಾಗಿ ಕರ್ತನೆ, ಈ ವಾಕ್ಯ ಕೇಳುತ್ತಿರುವಂತಹ ಪ್ರತಿಯೊಬ್ಬ ಸಹೋದರ ಸಹೋದರಿಯರನ್ನ ದೇವರೇ ನಿನ್ನ ಸಂಧಿಸಿದ್ದಕ್ಕಾಗಿ ನಿನಗೆ ಸ್ತೋತ್ರ ಸಲ್ಲಿಸ್ತೇನೆ. ಈ ವಾಕ್ಯದ ಮುಖಾಂತರ ಅನೇಕರಿಗೆ ಒಂದು ದೇವರ ಎಚ್ಚರಿಕೆ ಮಾತುಗಳನ್ನ, ಒಂದು ದೇವರೇ ನೀನು ಏನನ್ನ ಬಯಸ್ತಿ ಎಂಬುದಾಗಿ.
ಸ್ತೋತ್ರ ಮಾಡುತ್ತೇವಪ್ಪ. ಈ ವಾಕ್ಯದ ಮುಖಾಂತರ ನಮ್ಮನ್ನು ಸಂಧಿಸಿದಕ್ಕಾಗಿ ನಿನ್ನ ಸ್ತೋತ್ರ ಮಹಿಮೆ ಸಲ್ಲಿಸ್ತಾ ಯೇಸು ಕ್ರಿಸ್ತ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯ ದೇವರೇ, ಆಮೇನ್, ಆಮೇನ್, ಆಮೇನ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ.